Sutradhari cinema ಮೂಲಕ ಚಂದನ್ ಶೆಟ್ಟಿ ಅವರು ನಾಯಕ ನಟನಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಶಿವಣ್ಣ ಹಾಗೂ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ಚಂದನ್ ಶೆಟ್ಟಿ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಇವತ್ತು ಶಿವಣ್ಣ ಅವರು ಮತ್ತೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಈ ಸಿನಿಮಾಗೆ ಸಾಥ್ ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಸರ್?
ಇಲ್ಲ, ನನ್ಗೆ ಆಕ್ಚುಲಿ ನಂಗೆ ಇನ್ನೂ ಮಾತಾಡಕ್ ಆಗ್ತಾ ಇಲ್ಲ. ನನ್ಗೆ ಫಸ್ಟ್ ಆಫ್ ಆಲ್ ನನ್ಗೆ ಇದು ಒಂಥರ ಕನ್ಸ್ ತರ ಇದೆ ನಿಜವಾಗ್ಲೂ. ಈ ಕರ್ನಾಟಕದ ಅತಿ ದೊಡ್ಡ ಪಿಲ್ಲರ್ಗಳು, ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ದೊಡ್ಡ ಕೊಡುಗೆ ಕೊಟ್ಟಿರುವಂತ ದೊಡ್ಡ ಲೆಜೆಂಡರಿ ಆಕ್ಟರ್ಗಳಿಬ್ರು ನನ್ನ ಮೊದಲನೇ ಸಿನಿಮಾಗೆ ಬಂದು ಆ ಒಂದು ವಿಶಸ್ ಮಾಡಕ್ಕೆ ಇವತ್ತು ಇಷ್ಟ ವೇದಿಕೆಗೆ ಬಂದಿರೋದು ನನ್ಗೆ ನಿಜವಾಗ್ಲೂ ನನ್ಗೆ ನಂಬಕ್ ಸಾಧ್ಯನೇ ಆಗ್ತಾ ಇಲ್ಲ. ಅದು ಈಗ ಆಗೋಗಿದೆ. ಅಂಡ್ ನನಗೆ ಏನ್ ಮಾತಾಡ್ಬೇಕಂತಾನೂ ಗೊತ್ತಾಗ್ತಿಲ್ಲ. ಅವರಿಗೆ ತುಂಬಾ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆ ಶಿವಣ್ಣ ಅವರು ಅಷ್ಟೇ, ಮತ್ತೆ ರವಿ ಸರ್ ಇಬ್ರೂನು ಕರೆದ ತಕ್ಷಣ ಇಲ್ಲ ಅಂತ ಹೇಳಲೇ ಇಲ್ಲ, ಏ ಇಲ್ಲ ಬರ್ತೀನಿ ಅಂತ. ನವರಸನ್ ಅವರು ನಾವು ಹೋಗಿ ಇನ್ವೈಟ್ ಮಾಡಿದಾಗ ಅವ್ರು ಖಂಡಿತ ಬರ್ತೀನಿ ಅಂತಂದ್ರು. ಸೊ ಅದರಲ್ಲೇ ಗೊತ್ತಾಗುತ್ತೆ ಅವರು ಎಷ್ಟು ಆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಮುಂದಿನ ಪೀಳಿಗೆಗೆ ಬರುವಂತ ಹೊಸ ಆಕ್ಟರ್ಗಳಿಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಆ ಯಾವತ್ತು ಅದು ಆಲದ ಮರನೇ, ಆ ಸಾಕಷ್ಟು ನಮ್ಮಂತ ಚಿಕ್ಕ ಪುಟ್ಟ ಪಕ್ಷಿಗಳಿಗೆ ಆಶ್ರಯ ಕೊಡುವಂತ ಆಲದ ಮರಗಳು.
ನಿಮ್ಮ ಅಪ್ಪ ಒಂದಲ್ಲ ಒಂದಿನ ಹೀರೋ ಆಗ್ತೀಯ ಅಂತ ಹೇಳಿದ್ರು. ಇವತ್ತು ಆ ಅಪ್ಪ ಹೇಳಿದಂತ ಹೇಳಿಕೆ ನಿಜ ಆಗಿದೆ. ಎಷ್ಟು ಖುಷಿ ಆಗ್ತಿದೆ ಸರ್?
ಏ ಅದು ಆ ಖುಷಿಗೆ ಆ, ಲೆಕ್ಕ ಇಲ್ಲ ಮೇಡಮ್. ನಾನು ಅದನ್ನ ಅಳಿಯಕ್ ಆಗಲ್ಲ, ಇಷ್ಟು ಖುಷಿ ಆಗಿದೆ ಅಷ್ಟು ಖುಷಿ ಆಗಿದೆ ಅಂತ. ಆ ಇವತ್ತಿಗೂ ನನ್ಗೆ ಈ ಒಂದು ಸಿಚುವೇಶನ್ ನನ್ಗೆ ಆಗಿರೋದು ಲೈಫಲ್ಲಿ ತುಂಬಾ ತುಂಬಾ ಕಷ್ಟಪಟ್ಟು ಇವತ್ತು ಈ ಈ ಪೊಸಿಷನ್ ಬಂದಿದ್ದೀನಿ. ತುಂಬಾ ನೋವುಗಳು, ಆ ತುಂಬಾ ಸಲ ಆ, ನನ್ನ ಲೈಫಲ್ಲಿ ಸಕ್ಸಸ್ ಕೂಡ ಸಿಕ್ಕಿದೆ, ಅದೇ ತರ ಫೇಲ್ಯೂರ್ಗಳು ಆಗಿದೆ, ಡೌನ್ ಫಾಲ್ ಕೂಡ ಆಗಿದೆ. ಆ ಸೊ ಮತ್ತೆ ಆ ನನ್ನ ಜೀವನದಲ್ಲಿ ಮತ್ತೆ ಮತ್ತೆ ಮೇಲೆ ಎದ್ದು ಬರ್ಬೇಕು, ಹೊಸ ಜೀವನ ಸ್ಟಾರ್ಟ್ ಮಾಡ್ಬೇಕು ಅಂದಾಗ ಈ ತರ ಇಬ್ರು ಲೆಜೆಂಡರಿ ಆಕ್ಟರ್ಸ್ ಗಳು ಬಂದು ನನ್ಗೆ ಬೆನ್ ತಟ್ಟಿರೋದು ನನ್ನ ಜೀವನದಲ್ಲಿ ನಾನು ಮರೆಯಕ್ಕಾಗಲ್ಲ. ನನ್ಗೆ ಒಂದು ಆ ಹೇಳಕ್ಕಾಗಲ್ಲ, ಅದು ಅಷ್ಟು ನನಗೆ ಎನರ್ಜಿ ಸಿಕ್ಕಿದೆ, ಅಷ್ಟು ಒಂದು ಪವರ್ ಸಿಕ್ಕಿದೆ. ಇನ್ನು ಸಾಕಷ್ಟು ಆ ಒಳ್ಳೆ ಸಿನಿಮಾಗಳು, ಹಾಡುಗಳು ಮಾಡೋಕೆ ಎನರ್ಜಿ ಬಂದಿದೆ ನನಗೆ.
ಸಿಂಗರ್ ಆಗಿ ಕೆಲ್ಸ ಕಷ್ಟ ಅನಿಸ್ತಾ, ನಟನೆ ಆಗಿ ಕಷ್ಟ ಅನಿಸ್ತಾ ಸರ್?
ಅಫ್ಕೋರ್ಸ್ ನಟನಾಗಿ ಫಸ್ಟ್ ಮಾಡಿರೋದಲ್ವಾ, ಸ್ವಲ್ಪ ಇದು ಸ್ವಲ್ಪ ಕಷ್ಟ ಅನ್ಸ್ತು. ಬಟ್ ಹೋಗ್ತಾ ಅದೇ ಕಲಿಬೇಕಾದ್ರೆ ಸ್ವಲ್ಪ ಎಲ್ಲಾ ವಿದ್ಯೆಗಳು ಕಷ್ಟ ಆಗುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಈಸಿ ಆಗುತ್ತೆ. ಸೊ ಮಾಡಿದೀನಿ, ನನಗೆ ತಿಳಿದ ಮಟ್ಟಂಗೆ ನನಗೆ ಏನ್ ಬರುತ್ತೆ ಅಷ್ಟು ಆಕ್ಟಿಂಗ್ ನ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಸರ್, ಈ ಒಂದು ಪ್ರಶ್ನೆ ನಿಮ್ಗೆ ಕೇಳಲೇಬೇಕು. ನೀವು ಕೂಡ ಸಿಂಗರ್ ಆಗಿ ರೀಸೆಂಟ್ ಆಗಿ ಸೋನು ನಿಗಮ್ ಅವರು ಬೆಂಗಳೂರಲ್ಲಿ ಹೇಳಿದಂತ ಒಂದು ಹೇಳಿಕೆ, ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನ್ ಸರ್?
ಇಲ್ಲ, ಸೋನು ನಿಗಮ್ ಅವರು ಯಾಕೆ ಅಂದ್ರೆ ಕನ್ನಡ ಕನ್ನಡ ಅಂತ ಅಂದಿದ್ದು ಒಂದ್ ಲೆವೆಲ್ಗೆ ಸಹಿಸ್ಕೋಬಹುದು. ಬಟ್ ಪಹಲ್ಗಾಮ್ ಅಟ್ಯಾಕ್ ಆಗಿದ್ದು ಇದರಿಂದಾನೇ ಅಂತಂದ್ರಲ್ಲ, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಆ ಏನ ಏನಾಗಿ ಪ್ರಾಬಬ್ಲಿ ಅವ್ರಿಗೆ ಮೆಂಟಲಿ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ನು ಆಗಿರ್ಬೋದು, ಹೇಳಕ್ಕಾಗಲ್ಲ. ಆ ಅಂದ್ರೆ ಕೆಲವ್ರಿಗೆ ಆ ಫೇಮ್ ನ ಹ್ಯಾಂಡಲ್ ಮಾಡಕ್ಕೆ ಬರ್ದಲ್ಲ ಏನೇನೋ ಆ ಮೂಮೆಂಟ್ ಅಲ್ಲಿ ಏನೇನೋ ಮಾತಾಡ್ಬಿಡುವ ಒಂದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ಪ್ರಾಬಬ್ಲಿ ಅವರು ಮಾನಸಿಕವಾಗಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಅವ್ರಿಗೆ. ಅದನ್ನು ನಾವು ಕನ್ಸಲ್ಟ್ ಮಾಡ್ಬೇಕು, ಅವ್ರು ಒಂದ್ ಒಳ್ಳೆ ಡಾಕ್ಟರ್ಗೆ ಕನ್ಸಲ್ಟ್ ಮಾಡ್ಬೇಕಂತ ಅನ್ಸುತ್ತೆ ಅವ್ರು.
ಇನ್ನೊಂದು ಏನಂದ್ರೆ ಕರ್ನಾಟಕದಿಂದ ಅವ್ರನ್ನ ಬ್ಯಾನ್ ಮಾಡ್ಬೇಕು ಅನ್ನೋ ಒಂದು ಕೂಗು ಕೂಡ ಕೇಳಿ ಬರ್ತಿದೆ. ಸೊ ನಿಮ್ಮ ಪ್ರತಿಕ್ರಿಯೆ ಏನು ಸರ್ ಇದಕ್ಕೆ?
ಇಲ್ಲ, ನಾನು ಅದಕ್ಕೆ ಆ ನಾನು ದನಿಗೂಡಿಸ್ತೀನಿ. ಆ ಯಾಕಂತ ಹೇಳಿದ್ರೆ ಇದನ್ನ ನಾವು ತುಂಬಾ ಲೈಟ್ ಆಗಿ ತಗೊಂಡು ಓಕೆ ಅವ್ರ ಕ್ಷಮೆ ಕೇಳಿದ ತಕ್ಷಣ ಸಾರಿ ಅಂದ ತಕ್ಷಣ ಬಿಟ್ಬಿಟ್ರೆ ಆ ಮತ್ತೆ ಮುಂದೆ ಇನ್ನೊಬ್ರು ಬರೋರು ಅದೇ ತರ ಏನೋ ಮಾತಾಡ್ತಾರೆ, ಒಂದ್ ಸಾರಿ ಕೇಳಿದ್ರೆ ಎಲ್ಲ ಬಿಟ್ಬಿಡ್ತಾರೆ ಇವರು ಅಂತ ಅನ್ಕೊಳ್ತಾರೆ. ಸೊ ಹಾಗಾಗಿ ಅವರಿಗೆ ಒಂದು ಪನಿಷ್ಮೆಂಟ್ ಅಂತ ಅಂತಂದ್ರೆ ಪನಿಷ್ಮೆಂಟ್ ಅಂತಂದ್ರೆ ಪನಿಷ್ಮೆಂಟ್ ಅಂತ ಅಲ್ಲ, ಅಂದ್ರೆ ಆ ನಮ್ಮ ಒಂದು ಸ್ವಾಭಿಮಾನಕ್ಕೆ, ಅಂದ್ರೆ ಕನ್ನಡ ತನಕ್ಕೆ ನಾವು ಎಷ್ಟು ನಾವು ಪ್ರಾಮುಖ್ಯತೆ ಕೊಡ್ತೀವಿ, ನಾವು ಕನ್ನಡಿಗರಾಗಿ ಒಂದು ಕನ್ನಡ ಭಾಷಾಭಿಮಾನ ನಮ್ಗೆ ಎಷ್ಟಿದೆ ಅಂತ ಹೇಳಿದ್ರೆ ನಾವು ಪ್ರಾಣ ಕೊಡಕ್ಕೂ ನಾವು ಸಿದ್ಧ ಇರ್ತೀವಿ ಕನ್ನಡಕ್ಕೋಸ್ಕರ. ಸೊ ಈ ತರ ಎಲ್ಲ ಮಾತಾಡಿದಾಗ ಅವ್ರು ಮಿನಿಮಮ್ ಅಂದ್ರೆ ಅವ್ರಿಗೊಂದ್ ಸ್ವಲ್ಪ ಈ ಖಂಡಿತ ಬ್ಯಾನ್ ಮಾಡ್ಬೇಕಾಗುತ್ತೆ ಅವ್ರು.
ಇನ್ನೊಂದ್ ಏನಂದ್ರೆ ಕನ್ನಡದಲ್ಲೇ ಎಷ್ಟೋ ಸಿಂಗರ್ಸ್ ಗಳು ಇದ್ರು ಕೂಡ ಬೇರೆ ಭಾಷೆಯ ಸಿಂಗರ್ಸ್ ಗಳಿಗೆ ಅವಕಾಶ ಕೊಡೋದೇ ಒಂದು ತಪ್ಪು ಅಂತ ಅನ್ಸತ್ತೆ ಸರ್ ನಿಮಗೆ?
ಇಲ್ಲ, ತಪ್ಪು ಅಂತ ಹೇಳಲಿಕ್ಕಾಗಲ್ಲ, ಅದು ಅವ್ರವ್ರ ಟ್ಯಾಲೆಂಟ್. ಸೊ ಆ ಟ್ಯಾಲೆಂಟ್ಗೆ ನಾವು ಮರ್ಯಾದೆ ಕೊಡ್ಲೇಬೇಕಾಗತ್ತೆ. ಸೊ ಹಾಗಾಗಿ ಸಾಕಷ್ಟು ಸಿನಿಮಾಗಳು ಅವ್ರು ಹಾಡಿದ್ದಾರೆ, because ಅವರು is very talented. So talent ಇರೋ ಮಾತ್ರಕ್ಕೆ ಅವ್ರ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ. ಸೊ ಹಾಗಾಗಿ ಇದು ನಾವು ಒಪ್ಪೋದಿಲ್ಲ.
Okay, thank you so much sir. ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಮಾಡೋ ತರ ಆಗ್ಲಿ sir. Thank
Thank you so much. Thank you thank you.
ಇದಿಷ್ಟು ಚಂದನ್ ಶೆಟ್ಟಿ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ಕೀರ್ತಿ, Ashwaveega news, ಬೆಂಗಳೂರು.